Thiruchitrambalam ಗುರುದೇವ. ನನ್ನದೊಂದು ಪ್ರಶ್ನೆ ಇದೆ ಗುರುದೇವ.
ಎಂತ ಹೇಳುದು?
ನೀವು ಇಲ್ಲಿ ಸತ್ಯ ಅಸತ್ಯ, ಶುದ್ಧ ಅಶುದ್ಧ, ಒಳ್ಳೇದು ಕೆಟ್ಟದು ಯಾವುದು ಇಲ್ಲ ಅಂತಿರಲ್ಲ. ಹಾಗಿದ್ರೆ ಇಲ್ಲಿ ನಾವು ಹಣ ಮಾಡ್ಬೇಕಾದ್ರೆ ಒಳ್ಳೆ ದಾರಿ ಕೆಟ್ಟ ದಾರಿ ಅನ್ನೋದು ಯಾವುದು ಇಲ್ಲಲ್ಲ, ಹೇಗ್ ಬೇಕಾದ್ರೂ ಮಾಡ್ಬೋದಲ್ಲ ಗುರುದೇವ. ಇನ್ನೊಬ್ರಿಗೆ ತೊಂದ್ರೆ ಆದ್ರೇನೆ, ತೊಂದ್ರೆ ಆಗದೇನೆ ಯಾವುದೇ ದಾರಿಲಿ ಹಣ ಮಾಡೋದು ಸತ್ಯನೇ ಅಲ್ವಾ ಗುರುದೇವ, ಒಳ್ಳೇದಕ್ಕೆ?
ಎಲ್ಲ ಒಳ್ಳೇದೇ ಆಗುವುದೆಲ್ಲ ಒಳ್ಳೇದಕ್ಕೆ. ಅವ ಹೇಗೆ ಬದುಕಬೇಕು ಹಾಗೆಯೇ ಬದುಕಲಿಕ್ಕಿಂತ ಭಗವಂತ ದಾರಿ ಇಟ್ಟಿದ್ದಾನೆ. ಒಳ್ಳೇದು ಮಾಡಿ ಬದುಕಬೇಕು ಅಂತ ಇದ್ದವ ಒಳ್ಳೇದು ಮಾಡಿ ಬದುಕುದು, ಕೆಟ್ಟದು ಮಾಡಿ ಬದುಕಬೇಕು ಅಂತ ಇದ್ದವ ಕೆಟ್ಟದು ಮಾಡಿಯೇ ಬದುಕುದು, ಅವನವನ ಕರ್ಮಕ್ಕೆ ತಕ್ಕ ಹಾಗೆ. ಆದ ಕಾರಣ ಹೇಳುದು, ಇಲ್ಲಿ ಒಳ್ಳೇದು ಅಂತ ಹೇಳಲಿಕ್ಕಾಗುದಿಲ್ಲ, ಕೆಟ್ಟದ್ದು ಅಂತ ಹೇಳಲಿಕ್ಕಾಗುದಿಲ್ಲ, ಸತ್ಯ ಅಂತ ಹೇಳಲಿಕ್ಕಾಗುದಿಲ್ಲ, ಸುಳ್ಳು ಅಂತ ಹೇಳಲಿಕ್ಕಾಗುದಿಲ್ಲ, ಶುದ್ಧ ಅಂತ ಹೇಳಲಿಕ್ಕಾಗುದಿಲ್ಲ, ಅಶುದ್ಧ ಅಂತ ಹೇಳಲಿಕ್ಕಾಗುದಿಲ್ಲ. ಇಲ್ಲಿ ಎಲ್ಲ ಮಿಕ್ಸಿಂಗ್ ಅಲ್ಲಿ ಹೋಗ್ತಿರುವುದು. ಅರ್ಥ ಆಗ್ತಾ ಇರೋದು?
ಹೌದು.
ನೀನು ಹೇಗೆ ಬೇಕಾದ್ರೂ ಸಂಪಾದನೆ ಮಾಡು, ಆ ಸಂಪಾದನೆಯಲ್ಲಿ ಸತ್ಯ ಇರಲಿ.
ಆ ಸಂಪಾದನೆ ಪರೋಪಕ, ಹೌದು, ಪರೋಪಕ್ಕ ನಾವು ಕಳ್ಳತನ ಮಾಡಿದರೆ.
ನೀನು ಕಳ್ಳತನವೇ ಮಾಡು, ಅಲ್ಲ, ನೀನು ಕಳ್ಳತನವೇ ಮಾಡು. ಹೇಳುದು ವಿಷಯ. ಕಳ್ಳತನ ಅಂದ್ರೆ ಹೇಗೆ? ವ್ಯಾಪಾರದಲ್ಲಿ ಕಳ್ಳತನ, ಅರ್ಥ ಆಯ್ತಾ?
ಹಾ,
100 ರೂಪಾಯಿ ಒಂದು ವ್ಯಾಪಾರ ಮಾಡಿಸಿ, 100 ರೂಪಾಯಿಂದ 50 ರೂಪಾಯಿ ಹೆಚ್ಚಾಗಿ ಮಾರು, ಅದು 50 ರೂಪಾಯಿ ಕಳ್ಳತನವೇ ಅಲ್ವಾ?
ಹೌದು ಹೌದು
ಎಲ್ಲರೂ ಕಳ್ಳರೆ ಅಂತ ಹೇಳುದು ಈಗ.
ಹೌದು,
ಹೇಳುದು ಅರ್ಥ ಆಯ್ತಾ ನಿಂಗೆ?
ಸತ್ಯ, ಹೌದು ಗುರುದೇವ.
ಈಗ ಒಬ್ಬ ಕಳ್ಳನನ್ನು ಒಂದು ಮನೆಗೆ ಹೋಗಿ ಕದ್ರೆ, ಅಲ್ಲ ಯಾವುದೋ ಒಂದು ರೀತಿಯಲ್ಲಿ ಒಬ್ಬ ಕಳ್ಳ ಯಾವುದೋ ಒಂದು ಕದ್ದು ಬಿಟ್ಟ ಅಂತ ಹೇಳಿ ಅವನು ಕಳ್ಳ ಅಂತ ಹೇಳ್ತಾರೆ. ಈ ಡೀಸೆಂಟ್ ಆಗಿ ಕರೀತಾರಲ್ಲ, ಇವರನ್ನ ಹೇಗೆ ಅಂತ ಹೇಳೋದು?
ಹೌದು ಗುರುದೇವ, ಅದೇ ಇಲ್ಲಿ ನಡೀತಿರೋದಲ್ವಾ?
ಈಗ ಡೀಸೆಂಟ್ ಆಗಿ ಕರೀತಾರಲ್ಲ, ಈಗ ನಾನು ಹೇಳಿದ ಹಾಗೆ ಕೂತ್ಕೊಂಡಲ್ಲೇ ಕರೀತಾರೆ, ಕೂತ್ಕೊಂಡಲ್ಲೇ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಮಾಡ್ತಾರೆ, ಕೂತ್ಕೊಂಡಲ್ಲೇ ಫೋನ್ ಹ್ಯಾಕ್ ಮಾಡ್ತಾರೆ, ಕೂತ್ಕೊಂಡಲ್ಲೇ ಎಲ್ಲ ಮಾಡ್ತಾರೆ.
ಹೌದು ಗುರುದೇವ, ಹೌದು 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 ಹೌದು,
ಆ ಕಳ್ಳನನ್ನು ಕಂಡುಹಿಡಿಯುವುದು ಹೇಗೆ? ಅದು ಅವನ ಬುದ್ಧಿ ಅಲ್ವಾ, ಅವನ ಟ್ಯಾಲೆಂಟ್
ಬುದ್ಧಿ ಹಾ,
ವಿಷಯ ಹೇಳುದು. ಇನ್ನೊಬ್ಬ ಯಾವುದೋ ಒಂದು ರೀತಿಯಲ್ಲಿ ಕಳ್ಳತನ ಮಾಡ್ತಾನೆ, ಮನೆಗೆ ಹೋಗಿ ಅಲ್ಲ ಅಂಗಡಿಗೆ ಹೋಗಿಯೋ ಯಾವುದೋ ಒಂದು ರೀತಿಯಲ್ಲಿ ಅವನನ್ನು ಹಿಡಿತಾರೆ ಅಲ್ವಾ, ಅವನಿಗೆ ಕಳ್ಳ ಅಂತ ಬಿರುದು ಕೊಡ್ತಾರೆ.
ಹೌದು ಹೌದು.
ಈ ಕಳ್ಳ ಅಂತೇಳಿ ಕಾಣದ ಅವ ಮಾತ್ರ ಕಣ್ಣಿಗೆ.
ಅಲ್ವಾ?
ಹೌದು. ಹಾಗೆ ನೋಡಿದ್ರೆ ಎಲ್ಲರೂ ಕಳ್ಳರೇ.
ಎಲ್ಲರೂ ಕಳ್ಳರೆ ಅಂತ ಹೇಳುದು. ಇಲ್ಲಿ ಹೇಗೆ ಜಡ್ಜ್ಮೆಂಟ್ ಮಾಡುದು, ಒಳ್ಳೆವ ಯಾರು ಕೆಟ್ಟವ ಯಾರು ಅಂತ ಹೇಳಿ?
ಹೌದು ಹೌದು ಹೌದು
ಪ್ರತಿಯೊಬ್ಬ ಒಂದಲ್ಲ ಒಂದು ರೀತಿಯಲ್ಲಿ ಕದೀತಾನೆ. 100 ರೂಪಾಯಿ ಆಗುವ 150 ರೂಪಾಯಿ ಅಂತ ಹೇಳಿ ಹೇಳ್ತಾನೆ.
ಹೌದು. ಅದು ಅವನ ವ್ಯಾಪಾರ ಅದು.
ಅವನ ವ್ಯಾಪಾರ ಧರ್ಮ. ನೀನು 50 ರೂಪಾಯಿ ಕದ್ದಿದ್ಯಲ್ವಾ, 50 ರೂಪಾಯಿಂದ 10 ರೂಪಾಯಿ ಬಿಡ್ಲಿಕ್ಕಲ್ಲಿ
ಹಾ.
ಅಷ್ಟೇ ಹೇಳುದು ನಾನು. ಇಲ್ಲಿ ಯಾರು ಸತ್ಯವಂತರಿಲ್ಲ.
ಹೌದು.
ಇಲ್ಲಿ ಸತ್ಯವಂತರು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅವ್ರು ಸುಳ್ಳರು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅವ್ರು ಒಳ್ಳೆಯವರು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅವ್ರು ಕೆಟ್ಟವರು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇಲ್ಲಿ ಜಡ್ಜ್ಮೆಂಟೇ ಮಾಡ್ಲಿಕ್ಕೆ ಆಗುದಿಲ್ಲ. ಅವನವನ ಕರ್ಮಕ್ಕೆ ತಕ್ಕವಾಗಿ ಎಲ್ಲ ನಡೆಯುವುದು ಅಂತ ಹೇಳುದು. ಅವ ಯಾವುದಕ್ಕೆ ಬೇಕಾಗಿ ಹುಟ್ಟಿದ್ದಾನೆ ಅದು ಮಾಡಿ ಆಗ್ಬೇಕು, ಇಷ್ಟೇ ವಿಷಯ. ಯಾರಾದ್ರೂ ಸರಿ, ಅವನ ಜನ್ಮ ಯಾತಕ್ಕೆ ಬೇಕಾಗಿ ಉಂಟು ಅದನ್ನೇ ಅವ ಮಾಡುದು, ಬೇರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬರುವಾಗಲೆಲ್ಲ ಫಿಕ್ಸ್.
ಫಿಕ್ಸ್. ಹೌದು
ಆದ ಕಾರಣ ಇಲ್ಲಿ ಸತ್ಯ ಗೊತ್ತಾದ ನಂತರ ಅವ ಒಳ್ಳೆವ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅವ ಕೆಟ್ಟವ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹೌದು ಹೌದು
ಅವನ ಜನ್ಮವೇ ಅದು. ನಿಂಗೆ ಸತ್ಯ ಗೊತ್ತ, ನೀನು ಅದನ್ನು ಸ್ವೀಕರಿಸು.
ಹೌದು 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 ಗುರುದೇವ್.
ನೀನು ಸತ್ಯ ಗೊತ್ತಾದ್ರೆ ನೀನು ಸ್ವೀಕರಿಸಲೇಬೇಕು.
ಹೌದು. ಆದ್ರೆ ಸತ್ಯ ಯಾರು ಒಪ್ಪೋದಿಲ್ವಲ್ಲ ಗುರುದೇವ್.
ಈಗ
ಬರ್ತಾ ಇದ್ದೇನೆ,
ಡಾಕ್ಟರ್ಗಳಿಗೆ ಎಲ್ಲಾ ರೋಗಿಗಳು
ಹಾ.
ಬರ್ತಾ ಇದ್ದೇನೆ ಅಂತ.
ಒಂದೇ ಅಲ್ವಾ?
ಹೌದು ಹೌದು ಹೌದು.
ಕಿರಿಯ ಬಗ್ಗೆ
ಆದ್ರೆ ಇಲ್ಲಿ ಹಣದ ಮೇಲೆ ರೋಗಿಗಳನ್ನು ನೋಡ್ತಾರೆ ಈಗ ಡಾಕ್ಟರ್ಗಳು.
ಎಲ್ಲಿ?
ಇಲ್ಲ ಇಲ್ಲ.
ಹಾಸ್ಪಿಟಲ್ ಅಲ್ಲಿ ಹಣ ಇದ್ರೆ ಅವನ್ನ ತಕೋತಾರೆ.
ಇಲ್ಲ ಇಲ್ಲ ಇಲ್ಲ, ಡಾಕ್ಟರ್ಗಳಿಗೆ ರೋಗಿಗಳೆಲ್ಲ ಒಂದೇ
ಹೌದು ಹೌದು ಗುರುದೇವ್.
ಅಲ್ವಾ?
ಹೌದು
ಯಾರು ಬಂದ್ರು ಅವನು ಟ್ರೀಟ್ಮೆಂಟ್ ಮಾಡಲೇಬೇಕು.
ಹೌದು
ಕಾರಣ ಏನು? ಸತ್ಯ ಗೊತ್ತಿದ್ದ ಕಾರಣ
ಹೌದು
ಅಲ್ವಾ?
ಹೌದು
ಯಾರು ಬಂದ್ರು ಟ್ರೀಟ್ಮೆಂಟ್ ಮಾಡೇ ಮಾಡ್ತಾನಲ್ಲ, ವೈದ್ಯ ಅಂತ ಹೇಳುದು ಅದಕ್ಕೆ ಅಲ್ವಾ?
ಹೌದು ಹೌದು
ಅವ ಒಬ್ಬ ಕಳ್ಳ ಬಂದು ಸರಿ, ಒಳ್ಳೆವ ಬಂದ್ರು ಸರಿ,
ಹೌದು
ಅವನ ಕೆಲಸವೇ ಅದು, ಎಲ್ಲರನ್ನು ಕಾಪಾಡೋದು ಅಲ್ವಾ?
ಹೌದು
ಅದೇ ರೀತಿ ಅಲ್ಲ ಗುರುಗಳು,
ಹೌದು ಹೌದು ಗುರುದೇವ್.
ಅದರಿಂದ ಮೇಲೆ ಅಲ್ವಾ?
ಹಾ, ಅದಕ್ಕಿಂತ ಮೇಲೆ. ಹೌದು. ಎಲ್ಲರನ್ನೂ ಸ್ವೀಕರಿಸ್ತಾರೆ. ಎಲ್ಲರನ್ನೂ ಒಳ್ಳೆ ದೃಷ್ಟಿಯಲ್ಲಿ ಮಾತ್ರ ನೋಡಿ ಸ್ವೀಕರಿಸ್ತಾರೆ.
ಎಲ್ಲರನ್ನು ಸ್ವೀಕರಿಸಿ ಅವ್ರಿಗೇನ್ ಬೇಕು, ಅವರ ಸ್ಥಿತಿಗಳಿಗೆ ಏನು ಬೇಕು, ಅದಕ್ಕೊಂದು ದಾರಿಯನ್ನು ಹೇಳ್ತಾ ಇರ್ತಾರೆ.
ಹೌದು. ಹಾ.
ಇಷ್ಟ ಇದ್ದವ್ರು ತಕೊಳ್ತಾರೆ, ಕಷ್ಟ ಆದವರು ಬಿಡ್ತಾರೆ. ಅರ್ಥ ಆಯ್ತು?
ಆಗಿರುವಾಗ ಅಲ್ಲಿ ಎಲ್ಲ ಒಂದೇ ಅಂತೇಳಿ ಆಗುವಾಗ, ಆ ಸತ್ಯ ತಿಳಿದ ನಂತರ ಅವನ ಆತ್ಮ ಇದಕ್ಕೆ ಅಂತೇಳಿ ಇರುವಾಗ, ಅದೇ ಸ್ಥಿತಿಯನ್ನು ಮಾಡುವಾಗ ಇದನ್ನು ತಿದ್ದಲಿಕ್ಕೆ ಆಗುದಿಲ್ಲ ಅಂತ ಗೊತ್ತಿದ್ದಾಗ ಏನ್ ಮಾಡ್ಲಿಕ್ಕೆ ಆಗ್ತದೆ?
ಹೌದು. ಏನು ಮಾಡ್ಲಿಕ್ಕೆ?
ಏನು ಮಾಡ್ಲಿಕ್ಕೆ ಆಗುದು?
ನಮಃ ಶಿವಾಯ ಅಂತ ಸುಮ್ಮನೆ ಕೂತ್ಕೊಳ್ಳೋದು ಅಷ್ಟೇ.
ನಮಃ ಶಿವಾಯ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಜೀವರಾಶಿಗಳು ಚೆನ್ನಾಗಿದೆ.
ಒಳ್ಳೇದೇ. ಹೌದು.
ಅದರಿಂದ ಬೇರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅದರಿಂದ ಬೇರೆ ಇಲ್ಲಿ ಏನನ್ನು ಮಾಡ್ಲಿಕ್ಕೆ ಆಗುದು, ಯಾರಿಂದಲೂ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಏನು ಹೌದು.
ಅವನವನ ಜನ್ಮಕ್ಕೆ ತಕ್ಕವಾಗಿ ಅವನವನ ಕರ್ಮ, ಅವನವನ ಕರ್ಮಕ್ಕೆ ತಕ್ಕವಾಗಿ ಅವನವನ ಜೀವನ. ಅವನ ಜೀವನದಲ್ಲಿ ಅವ ಏನನ್ನು ಕಂಡುಕೊಳ್ತಾನೋ ಅದು ಅವನ ಮುಂದಿನ ಸ್ಥಿತಿಗಳು. ಅದು ಈ ಜನ್ಮದಲ್ಲಿರ್ಬೋದು, ಮುಂದಿನ ಜನ್ಮದಲ್ಲಿರ್ಬೋದು. ಅರ್ಥ ಆಯ್ತಾ?
ಆಯ್ತು.
ಅದು ಅನುಭವಿಸುವುದನ್ನು ಅನುಭವಿಸಲೇಬೇಕು.
ಹೌದು.
ಯಾರಾದ್ರೂ ಸರಿ, ಅದು ಯಾರನ್ನು ಬಿಟ್ಟಿಲ್ಲ. ಜನ್ಮ ಇದ್ದರೆ ಕರ್ಮ, ಕರ್ಮ ಇದ್ದರೆ ಜನ್ಮ.
ಹೌದು.
ಆ ಕರ್ಮದೊಳಗಿರುವುದು ಋಣ, ಬರಲೇಬೇಕು ಅದು.
ಹೌದು.
ಇದರಲ್ಲೇ ಓಡುದು ಹೊರತು ಇದರಿಂದ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದು.
ಹೌದು.
ಇದರಿಂದ ಹೊರಗೆ ಬರ್ಬೇಕು ಅಂತ ಹೇಳಿದ್ರೆ ಅದೆಷ್ಟೋ ಜನ್ಮಗಳು ಬೇಕು ಅಂತ ಹೇಳುದು. ಅದೆಷ್ಟೋ ಜನ್ಮಗಳು ಬೇಕು.
ಆತ್ಮಕ್ಕೆ ಎಕ್ಸ್ಪೀರಿಯನ್ಸ್ ಆಗಿ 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 ಒಂದು ಒಳ್ಳೆ ಶುದ್ಧ ಆತ್ಮ ಆಗ್ತದೆ ಒಂದಿನಕ್ಕೆ.
ಖಂಡಿತವಾಗಿ ಒಂದು ಶುದ್ಧ ಆತ್ಮ ಆಗ್ತದೆ ಕೊನೆಗೆ,
ಹಾ. ಕೊನೆಗೆ
ಫೈನಲಿ. ಅರ್ಥ ಆಯ್ತಲ್ವಾ? ಅದರಿಂದ ಮುಂಚೆ ಅದು ಆಗುದಿಲ್ಲ.
ಹೌದು.
ಆಸೆ ಮುಗಿಬೇಕು.
ಹಾ.
ಆಸೆ ಮುಗ್ದು ಕೊನೆಗೆ, ಅರ್ಥ ಆಯ್ತಲ್ವಾ, ಫೈನಲಿಗೆ ಆಗುವಾಗ ಅದಕ್ಕೆ ಯಾವುದು ಬೇಡ ಅಂತ ಆಗ್ತದೆ. ಒಂದೊಂದೇ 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 ವಿಷಯವನ್ನು ಅದು ಬಿಚ್ಚುತ್ತಾನೇ ಹೋಗ್ತದೆ. ಅರ್ಥ ಆಯ್ತಾ? ಇದು ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ, ಇಲ್ಲೆಲ್ಲವೂ ತನ್ನ ಆತ್ಮವೇ ಅದಕ್ಕೆ ಏನು ಬೇಕು ಆ ಸ್ಥಿತಿಯನ್ನು ಕಂಡುಕೊಳ್ಳುವುದು. ಆತ್ಮ ಅದಾದ ಸ್ಥಿತಿಯನ್ನು ಕಂಡುಕೊಳ್ಳುವಾಗ ಆ ಹೊರಗಿನವರಿಗೆ ಅದನ್ನು ನೋಡುವಾಗ ಏನೋ ಒಂದು ವ್ಯತ್ಯಾಸ ಕಾಣ್ತದೆ, ಏನೊಂದು ಡಿಫ್ರೆಂಟ್ ಕಾಣ್ತದೆ. ಅದು ಆ ವ್ಯಕ್ತಿಗೆ ಗೊತ್ತಿರುವುದಿಲ್ಲ. ಸತ್ಯದಿಂದ ನಡೀತಾ ಇರುವಂತ ವಿಚಾರ.
ಇದೆಲ್ಲ ಒಂದು ಹುಚ್ಚನಿಗೆ ಹುಚ್ಚನ ಸ್ಥಿತಿ ಗೊತ್ತಾಗ್ತದೆ. ನಾನು ಹುಚ್ಚ ಅಂತ ಗೊತ್ತಿರ್ತದೆ ಅವನಿಗೆ?
ಹಾ.
ಗೊತ್ತಿರ್ತದ?
ಇಲ್ಲ.
ಡೆಫಿನೆಟ್ ಗೊತ್ತಿರೋದಿಲ್ಲ. ಹುಚ್ಚನಿಗೆ ತಾನು ಹುಚ್ಚ ಅಂತೇಳಿ ಗೊತ್ತೇ ಇರೋದಿಲ್ಲ.
ಹೌದು.
ಅರ್ಥ ಆಯ್ತಾ? ಅದೇ ರೀತಿ ಒಂದು ಜ್ಞಾನಿಯಾದವನಿಗೆ, ಒಂದು ಗುರುವಾದವನಿಗೆ, ಒಂದು ಆ ಸ್ಥಿತಿಯಲ್ಲಿ ಇದ್ದವನಿಗೆ ಅವ ಏನು ಅಂತೇಳಿ ಅವನಿಗೆ ಗೊತ್ತಿರ್ತದೆ.
ಹೌದು.
ಆದ್ರೆ ಅವ ಹುಚ್ಚ, ಅವ ಜ್ಞಾನಿ. ಆದ್ರೆ ಇಬ್ಬರು ನೋಡ್ಲಿಕ್ಕೆ ಅದೇ ರೀತಿ.
ಒಂದೇ ರೀತಿ. ಹಾ.
ಆದರೆ ಜ್ಞಾನಿ ಯಾವ ಸ್ಥಿತಿಯಲ್ಲಿ ಇದ್ರೂ ಅವನಿಗೆ ಕೈ ಮುಗಿತಾರೆ, ಕಾಲಿಗೆ ಅಡ್ಡ ಬೀಳ್ತಾರೆ, ಅವನನ್ನು ಸ್ವೀಕಾರ ಮಾಡ್ತಾರೆ. ಹುಚ್ಚನನ್ನು ಯಾರು ಕೂಡ ಸ್ವೀಕಾರ ಮಾಡುದಿಲ್ಲ.
ಹೌದು.
ಹೇಳೋದು ಅರ್ಥ ಆಗ್ತದಾ?
ಹೌದು.
ಒಂದೇ ಸ್ಥಿತಿಯಲ್ಲಿ ಇಬ್ಬರು ಇದ್ದಾರೆ ಅಂತ ಹೇಳುದು.
ಹಾ.
ಹಾಗೆ ಇಲ್ಲಿ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು?
ಹೌದು.
ಈಗ ಒಳ್ಳೇದು ಬೇಕು, ಕೆಟ್ಟದ್ದು ಬೇಕು. ಇಲ್ಲಿ ಶುದ್ಧವಿಲ್ಲ, ಅಶುದ್ಧವಿಲ್ಲ, ಸತ್ಯವಿಲ್ಲ, ಸುಳ್ಳು ಇಲ್ಲ. ಇಲ್ಲಿ ಹೋಗ್ತಾ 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 ಏನೂ ಇಲ್ಲ.
ಹೌದು.
ಕೊನೆಗೆ ನೀನೇ ಇಲ್ಲ, ನಾನೂ ಇಲ್ಲ, ಯಾರೂ ಇಲ್ಲ, ಈ ಕಾರೂ ಇಲ್ಲ.
ಹೌದು. ಹೌದು.
ಅರ್ಥ ಆಯ್ತು? ಇದು ಭೌತಿಕ ಪ್ರಪಂಚ ಸತ್ಯದೇ ಕಾಣ್ತದೆ, ನಾವು ಕಾರಲ್ಲಿ ಹೋಗ್ತಾ ಇದ್ದೇವೆ ಅಂತೇಳಿ.
ಹಾ.
ಭೌತಿಕ ಪ್ರಪಂಚದಲ್ಲಿ. ಆದ್ರೆ ಸತ್ಯ ಪ್ರಪಂಚದಲ್ಲಿ
ಇದು ಮಾಯಾಜಾಲ.
ಸತ್ಯ ಪ್ರಪಂಚದ ವಿಷಯವೇ ಬೇರೆ.
ಹೌದು. ಅಲ್ಲಿದ ನಡೆನುಡಿನೇ ಬೇರೆ. ಹೌದು.
ಭೌತಿಕ ಪ್ರಪಂಚದಲ್ಲಿ ಈಗ ನಾವೀಗ ಹೋಗ್ತಾ ಇದ್ದೇವೆ.
ಹೌದು.
ಆದ್ರೆ ನೀನು ಆಲೋಚನೆ ಮಾಡು, ಈ ಸತ್ಯ ಪ್ರಪಂಚದಲ್ಲಿ ನೋಡ್ಬೇಕು. ಒಂದು ಗಾಡಿಯಲ್ಲಿ ಎಷ್ಟು ಜನ? ಇಷ್ಟು ಜನ ಅಲ್ವಾ?
ಹೌದು.
1 2 3 4 5 6 7. ಇನ್ನು ಬೇರೆ ಬೇರೆ ಗಾಡಿ, ಅದು ಬೇರೆ ವಿಷಯ. ಈ ಗಾಡಿಯ ಬಗ್ಗೆ ಮಾತ್ರ ಮಾತಾಡುವ, ಈ ಕಾರ್ನ ಬಗ್ಗೆ ಮಾತ್ರ ಮಾತಾಡುವುದು. ಇಷ್ಟು ಜನ, ಇಷ್ಟು ಜನರ ಆತ್ಮ ಒಂದೇ ಕಡೆಗೆ ಒಂದೇ ಸ್ಥಿತಿಯಲ್ಲಿ ಯಾಕೆ ಹೋಗಬೇಕು?
ಹಾ.
ಇದು ಸತ್ಯ ಪ್ರಪಂಚದ ವಿಷಯ.
ಹಾ, ಹೌದು.
ಜೊತೆಗೆ ಕೂತುಕೊಂಡು ಈ ಆತ್ಮ ಯಾಕೆ ಒಂದಾಯ್ತು? ಯಾಕೆ ಆತ್ಮ ಒಂದಕ್ಕೊಂದು ಬೆಸೆಯಿತು? ಇದರ ಒಳಗಿನ ಸತ್ಯ ಏನು? ಯಾಕೆ ಈ ಸಮಯವನ್ನು ಸೇರಿಸಿತು ಎಂಬ ವಿಷಯವನ್ನು ತಿಳಿದುಕೊಳ್ಳೋದು ಉಂಟಲ್ವಾ, ಅದಕ್ಕೆ ಜ್ಞಾನ ಅಂತ ಹೇಳ್ತೀವಿ. ಭೌತಿಕ ಪ್ರಪಂಚದಲ್ಲಿ ಇದೊಂದು ಯಾತ್ರೆ.
ಯಾತ್ರೆ. ಹಾ.
ಹೋಗ್ತಾ ಇದ್ದೇವೆ ಗಾಡಿಯಲ್ಲಿ.
ಅಲ್ಲಿನ ಸತ್ಯ ಕಾರಣ ತಿಳಿಯೋದು.
ಜೀವಾತ್ಮ ಹೋಗುವಾಗ ಕಣ್ಣಿಗೆ ಕಾಣ್ತದೆ, ಆತ್ಮ ಹೋಗುವಾಗ ಕೆಲವರ ಕಣ್ಣಿಗೆ ಕಾಣ್ತದೆ, ಕೆಲವರ ಕಣ್ಣಿಗೆ ಕಾಣುದಿಲ್ಲ. ಆಯ್ತಾ? ಆತ್ಮ ಹೋಗುವಾಗ ಆತ್ಮ ಕೂಡ ಈ ಜೀವಾತ್ಮ ಪಯಣ ಮಾಡಿದ ಹಾಗೆ ಅದು ಕೂಡ ಟ್ರಾವೆಲಿಂಗ್ ಮಾಡ್ತಾ ಇರ್ತದೆ. ಅದು ಯಾವ ರೀತಿ ಟ್ರಾವೆಲಿಂಗ್ ಮಾಡ್ತದೆ ಅಂತೇಳಿ ಎಲ್ಲರ ಕಣ್ಣಿಗೆ ಕಾಣುದಿಲ್ಲ, ಎಲ್ಲರ ಕಣ್ಣಿಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಕೆಲವರ ಕಣ್ಣಿಗೆ, ಪುಣ್ಯವಂತರ ಕಣ್ಣಿಗೆ ಕಾಣ್ತದೆ ಈ ಆತ್ಮ ಯಾವ ರೀತಿ ಹೋಗ್ತಾ ಉಂಟು ಅಂತೇಳಿ. ಒಂದು ವಿಷಯ, ಜೀವಾತ್ಮ ಹೋಗಲಿಕ್ಕೂ ಆತ್ಮ ಹೋಗಲಿಕ್ಕೂ ಎರಡೂ ಹೋಗಲಿಕ್ಕೂ ಪರಮಾತ್ಮ ಬೇಕು. ಅರ್ಥ ಆಯ್ತಾ?
ಅರ್ಥ ಆಯ್ತು.
ಈಗ ಈ ಆತ್ಮ ಜೀವಾತ್ಮವನ್ನು ಹುಡುಕ್ತದೆ.
ಹ್ಮ್.
ಆತ್ಮ, ಅರ್ಥ ಆಯ್ತಾ?
ಹಾ.
ಆತ್ಮಕ್ಕೆ ದೇವರು ಯಾರು? ಜೀವಾತ್ಮ. ಆತ್ಮಕ್ಕೆ ಈಗ ನಾವು ಪರಮಾತ್ಮ ಅಂತ ಹೇಳ್ತೇವಲ್ವ, ಹಾಗೆ ಆತ್ಮಕ್ಕೆ ದೇವರು ಯಾವುದು ಅಂದ್ರೆ ಜೀವಾತ್ಮ.
ಹೌದು. ಹಾ.
ಜೀವಾತ್ಮಕ್ಕೆ ದೇವರು ಯಾವುದು ಅಂತ ಹೇಳಿದ್ರೆ ಪರಮಾತ್ಮ.
ಪರಮ.
ಇದು ಒಂದಕ್ಕೊಂದು ಒಂದಕ್ಕೊಂದು ಸೂಕ್ಷ್ಮ ಆಗಿಕೊಂಡೇ ಹೋಗುವಂತ ವಿಚಾರ.
ಹೌದು.
ಈ ರೀತಿ ಸತ್ಯದ ಅಧ್ಯಯನ ಮಾಡ್ತಾ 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 ಕೊನೆಗೆ ಅನಿಸ್ತದೆ, ಎಂತ ಇಲ್ಲಪ್ಪ, ಎಲ್ಲ ಅವನ ಇಚ್ಛೆ ಆಗ್ತಾ ಉಂಟು, ಹೋಗ್ತಾ ಉಂಟು, ನಡೀತದೆ ಅಷ್ಟೇ.
ಹೌದು.
ಶ್ವಾಸ ಇರುವವರೆಗೆ ಏನೊಂದು ಒಳ್ಳೇದು ಮಾಡಿ, ನಾಲ್ಕು ಒಳ್ಳೇದು ಹೇಳಿ, ಸತ್ಯವನ್ನು ಹೇಳಿ ಸಾಯುವುದು ಅಂತ ಸತ್ಯ ಎಂಬ ವಿಚಾರ ಬರ್ತದೆ.
ಹಾ.
ಇಷ್ಟೇ ವಿಷಯ ಅಂತ ಫೈನಲ್, ಬೇರೆ ಎಂಥದ್ದಿಲ್ಲ ಇಲ್ಲಿ.
ಹೌದು.
ಇಲ್ಲಿ ಯಾರನ್ನು ತಿದ್ದಲಿಕ್ಕೆ ಆಗುದಿಲ್ಲ, ಯಾರನ್ನು ಪರಿವರ್ತನೆ ಮಾಡ್ಲಿಕ್ಕೆ ಆಗುದಿಲ್ಲ, ಏನೂ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗಲ್ಲ.
ಇಲ್ಲಿ ನೀನು ಹೇಗಿರ್ಬೇಕು ಅಂತೇಳಿ ಮಾತ್ರ ನೀನು ತಿಳಿದುಕೊಳ್ಬೇಕಾದ ವಿಚಾರ. ಕೊನೆಗೆ ಫೈನಲ್, ಕೊನೆಗೆ ನೀನು ತಿಳಿದುಕೊಳ್ಬೇಕಾದ ವಿಚಾರ ಏನು ಅಂತ ಹೇಳಿದ್ರೆ, ನೀನು ಹೇಗೆ ಬದುಕಬೇಕು ಈ ಭೂಮಿಯಲ್ಲಿ. ನಿನಗೆ ನೀನೇ ಸ್ವಂತ, ಇಲ್ಲಿ ಬೇರೆ ಯಾರು ಸ್ವಂತ ಇಲ್ಲ. ಇಲ್ಲಿ ಹೆಂಡತಿ, ಮಕ್ಕಳು, ಬಂಧು ಬಳಗ ಯಾವುದು ಇಲ್ಲಿ ಸ್ವಂತ ಇಲ್ಲ. ಇಲ್ಲಿ ನಿಜವಾಗಿ ಹೇಳುದಾದ್ರೆ ಈ ಶ್ವಾಸ ಇರುವಲ್ಲಿವರೆಗೆ ಮಾತ್ರ ಈ ಶ್ವಾಸವೇ ನಿಂಗೆ ಸ್ವಂತ, ಶ್ವಾಸವೇ ನಿನ್ನ ಯಜಮಾನ.
ಹೌದು.
ಆ ಶ್ವಾಸ ನಿನ್ನನ್ನು ಬಿಟ್ಟು ಹೋಯ್ತು ಅಂತ ಹೇಳಿದ್ರೆ ಏನಿಲ್ಲ.
ಎಂಬ ಸತ್ಯದ ಅರಿವಾಗುವಾಗ ನಾನು ಎಷ್ಟೇ ಪ್ರೀತಿ ಮಾಡಿರ್ಲಿ, ಅಲ್ಲ ಎಷ್ಟೇ ಒಂದು ಪೂಜನೀಯ ಭಾವನೆಯಿಂದ ಪೂಜಿಸ್ಲಿ, ಅಲ್ಲ ಒಂದು ಪ್ರೀತಿಯ ಒಂದು ಗಂಡ ಹೆಂಡತಿ ಆಗಿರ್ಲಿ, ಅಲ್ಲ ಪ್ರೀತಿಯ ಮಕ್ಕಳಾಗಿರ್ಲಿ, ಯಾವುದೇ ಆಗಿರ್ಲಿ, ಶ್ವಾಸ ಹೋದ್ರೆ ಹೋದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು. ಹೌದು.
ಅದು ಯಾಕೆ ಹೋಗ್ಬೇಕು ಬಿಟ್ಟು ಅಷ್ಟು ಪ್ರೀತಿ ಇದ್ರೆ?
ಅವನ ಕರ್ಮ ಅಲ್ಲಿಗೆ ಮುಗೀತು, ಮುಂದಿನ ದಾರಿಗೆ ಅವರು ಹೋಗ್ತಾರೆ.
ಋಣ, ಋಣ ಅರ್ಥ ಆಯ್ತಾ?
ಋಣ.
ಆಗ ಋಣ ಒಂದೊಂದು ವಿಷಯದಲ್ಲಿ ಒಂದೊಂದು ಋಣವನ್ನು ಮುಗಿಸಿ ಇನ್ನೊಂದು ಋಣ ಏನುಂಟು ಅದನ್ನು ಹುಡುಕಿಕೊಂಡು ಹೋಗ್ತದೆ ಅಲ್ವಾ?
ಹಾ. ಹೌದು.
ಈ ಸತ್ಯವನ್ನು ತಿಳಿಯುವಾಗ ಅವರಿಗೆ ಯಾವುದು ಬೇಡ ಅಂತ ಅನಿಸ್ತದೆ.
ಹೌದು.
ಈ ಋಣಗಳು ಬೇಡ, ಈ ಕರ್ಮಗಳು ಬೇಡ, ಯಾವುದು ಬೇಡ, ಇಲ್ಲಿ ಯಾವುದೂ ಇಲ್ಲ, ಇದು ಮುಂದುವರಿತಾನೆ ಇರ್ತದೆ, ಮುಂದುವರಿಸುವುದು ಬೇಡ, ಇದನ್ನು ಸ್ವಲ್ಪ ನಿಲ್ಲಿಸುವ ಅಂತೇಳಿ ಅವನು ಪ್ರಯತ್ನ ಪಡ್ತಾನೆ. ಆ ಪ್ರಯತ್ನ ಪಡುವ ಸಮಯದಲ್ಲಿ ಅವನಿಗೆ ಸತ್ಯದ ಅರಿವು ಆಗ್ತಾ ಹೋಗ್ತದೆ. ಸುಲಭದಲ್ಲಿ ಆಗುದಿಲ್ಲ. ಜನ್ಮ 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 ಸಂಬಂಧ ಇರ್ಬೇಕು. ಆ ಜನ್ಮ ಜನ್ಮದ ಸಂಬಂಧ ಇದ್ದರೆ ಮಾತ್ರ ಆ ಸರಿಯಾದ ಸ್ಥಿತಿಗೆ ಹೋಗಿ ತಲುಪಲಿಕ್ಕೆ ಸಾಧ್ಯ. ಕೆಲವರು ಈ ಪ್ರಪಂಚದಲ್ಲಿ, ಕೆಲವರಂದ್ರೆ ಒಂದು 100ರಲ್ಲಿ 99%, 99,
ಹೌದು.
1% ಬಿಟ್ಟು 99% ಮನುಷ್ಯರು ಭೌತಿಕ ಪ್ರಪಂಚದಲ್ಲಿ ಜೀವನ ಮಾಡ್ತಿದ್ದಾರೆ. ಟೋಟಲ್ ಆಗಿ ಹೇಳಿದ್ದಾರೆ, ಅದು ಆಧ್ಯಾತ್ಮಿಕ ಸಹ ಸೇರಿದೆ, ಅರ್ಥ ಆಯ್ತಾ?
ಹೌದು. ಹೌದು.
ಟೋಟಲ್ ಮಿಕ್ಸಿಂಗ್ ಆಗಿ ಭೌತಿಕ ಪ್ರಪಂಚದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಒಂದು ಎಂತ ಹೇಳೋದು, ಫೀಲಿಂಗ್ಸ್, ಅರ್ಥ ಆಯ್ತಲ್ಲ, ಆಸೆ, ಏನೋ ಒಂದು ಬೇಕು, ಏನೋ ಒಂದು ಮಾಡಬೇಕು ಅಂತೇಳಿ ಜೀವನ.
ಹೌದು.
ಈ 1% ಜನಗಳಿದ್ದಾರಲ್ವಾ,
ಹ್ಮ್.
ಇವರು ಯಾವುದೇ ಆಸೆಗಳಿಲ್ಲದೆ ಜೀವನ ಮಾಡ್ತಾರೆ. ಯಾವುದೇ ಆಸೆಗಳಿಲ್ಲದೆ, ಏನಿಲ್ಲ. ಆದ್ರೆ ಮನುಕುಲದ ಒಳಿತಿಗೆ ಬೇಕಾಗಿ 1% ಜನಗಳು, 100ರಲ್ಲಿ 90 ಮಂದಿ, 99 ಮಂದಿ ಹೀಗೆ, ಅರ್ಥ ಆಯ್ತಾ ವಿಷಯಗಳು.
ಹಾ.
ಒಬ್ಬ ಆಸೆ ಇರೋದು, ಅರ್ಥ ಆಯ್ತಾ? ಅವನು ಸೇರಿದ್ರೆ ಅದು 100 ಆಗುದು, ಪರಿಪೂರ್ಣ, ಅರ್ಥ ಆಯ್ತಾ?
ಹಾ.
ಹೌದು, ಆಗಲ್ಲ.
100 ಪರಿಪೂರ್ಣ ಆಗುದಿಲ್ಲ, 99ರಲ್ಲಿ ನಿಲ್ತದೆ. ಒಬ್ಬ ಆಸೆ ಇಲ್ಲದವ. ಉದಾಹರಣೆ 100 ಅಂತ ಇದೀಗ ಎಷ್ಟು ಕೋಟಿಯಲ್ಲಿ ತಗೊಳ್ಬೇಕು, ಅರ್ಥ ಆಯ್ತು? ಆಗ ಎಷ್ಟು ಪರ್ಸೆಂಟ್ ಬರ್ತದೆ?
ಹ್ಮ್
ಎಷ್ಟು ಟೋಟಲ್ ಪ್ರಪಂಚದ ಜನಸಂಖ್ಯೆ ತಗೊಳ್ಬೇಕು ಎಷ್ಟು ಅಂತ. ಅದರಲ್ಲಿ 1% ವ್ಯಕ್ತಿಗಳಿಗೆ ಆಸೆಗಳು ಇಲ್ಲದೆ ಜೀವನವನ್ನು ಮಾಡ್ತಾರೆ.
ಹ್ಮ್.
ಈಗ ನಾವು ಯಾತ್ರೆಯಲ್ಲಿ ಹೋಗುವಾಗ ಬಂದ ಉತ್ತರ ಪರ್ಸೆಂಟ್ ಕನೆಕ್ಟಿಂಗ್ ಆದ ಇಷ್ಟೇ ಇಷ್ಟೇ ಹೇಳ್ಬೋದು.
ಒಳ್ಳೆ ಸಂಗತಿ ಕೊಟ್ಟಿದ್ದೀರಾ ಗುರುದೇವ, ಒಳ್ಳೆ ಸಂಗತಿ ಕೊಟ್ಟಿದ್ದೀರಾ ಗುರುದೇವ.
ಸಂಗತಿ ಒಳ್ಳೇದು ಕೆಟ್ಟದು ಅಂತ ಹೇಳಿ ನನಗೆ ಗೊತ್ತಿಲ್ಲ.
ಅದು ಇಲ್ಲ ಅಂತ, ಅದು ಇಲ್ಲ.
ಒಂದು ವಿಷಯ, ಸಂಗತಿ ಒಳ್ಳೇದು ಕೆಟ್ಟದು ಅಂತ ಇಲ್ಲ. ಪ್ರಕೃತಿಯಲ್ಲಿ ಕಾಲದಲ್ಲಿ ತಾಯಿ ಜಗನ್ಮಾತೆ
ಹಾ,
ಗುರುದೇವರ ಅನುಗ್ರಹ ಎಲ್ಲ ಯಾವ ರೀತಿಯಾಗಿ ಪ್ರಕೃತಿ ಮೂಲಕ ಬರ್ತದೆ ಆ ರೀತಿಯಾಗಿ ಹೋಗ್ತಾನೆ ಇರುದು. ಇಷ್ಟೇ ಹೇಳು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ದೈವ ಇಚ್ಛೆ, ಕೊನೆಗೆ ಎಲ್ಲ ಗುರು ಇಚ್ಛೆ. ಗೊತ್ತಾಯ್ತು? ಮುಗೀತಾರೆ. ಇಲ್ಲಿ ಯಾರು ತಿಳಿದು ಮಾತನಾಡುವುದಿಲ್ಲ ಅಂತ ಹೇಳುದು.
ಹೌದು.
ಆ ತರ್ಥ ಪ್ರತಿಯೊಬ್ಬ ತಿಳಿಯದೇ ಇಲ್ಲಿ ಮಾತಾಡೋದು ನೂರಕ್ಕೆ ನೂರು ಸತ್ಯವಾದ ವಿಚಾರ.
ಹೌದು.
ಯಾರಿಗೊಬ್ಬರಿಗೆ ಇಲ್ಲಿ ಪರಿಪೂರ್ಣ ಗೊತ್ತೇ ಇಲ್ಲ ಅಂತ ನನ್ನನ್ನು ಸೇರಿಸಿ ಅವರವರಿಗೆ ಎಷ್ಟೆಷ್ಟು ಗೊತ್ತುಂಟು ಅಷ್ಟಷ್ಟು ಹೇಳಲಿಕ್ಕೆ ಸಾಧ್ಯ. ಅವರವರಿಗೆ ಎಷ್ಟೆಷ್ಟು ಭಗವಂತ ನುಡಿಸ್ತಾನೋ ಅಷ್ಟಷ್ಟೇ ನುಡಿಸ್ಲಿಕ್ಕೆ ಸಾಧ್ಯ. ಈ ವಾಣಿ ಎಂಬುದು ಭಗವಂತನ ಜ್ಞಾನ ಪ್ರಸಾದ. ವಾಣಿ ಎಂಬುದು ಪ್ರತಿಯೊಬ್ಬನಿಗೂ ಕೂಡ ವಾಣಿ ಎಂಬುದು ಭಗವಂತನ ಜ್ಞಾನ ಪ್ರಸಾದ. ಯಾವುದು ಶಬ್ದ ಎಂಬುದು, ಮಾತು ಎಂಬುದು, ಅದನ್ನು ನೀನು ಯಾವುದಕ್ಕೆ ಉಪಯೋಗಿಸ್ತೀ ಅದೇ ಅಲ್ಲಿ ಪ್ರಿಂಟ್ ಆಗಿಕೊಳ್ತದೆ.
ಹ್ಮ್ ಹ್ಮ್.
ನೀನು ಒಳ್ಳೆಯದಕ್ಕೆ ಉಪಯೋಗಿಸ್ಕೊಳ್ತೀಯ, ಜ್ಞಾನಕ್ಕೆ ಉಪಯೋಗಿಸ್ಕೊಳ್ತೀಯ. ಗುರುವೇ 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 ಭಗವಂತ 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 ಅಂತ ಹೇಳುವಾಗ ಆ ನಾಲಿಗೆಯಲ್ಲಿ ಆ ಗುರುವಿನ ನಾಮಸ್ಮರಣೆಯೇ ಬರ್ತದೆ, ಆ ಜ್ಞಾನದ ವಿಚಾರವೇ ಬರ್ತದೆ.
ಹಾ. ಹ್ಮ್.
ಭಗವಂತ ಭಗವಂತ ಅಂತ ಹೇಳುವಾಗ ಆ ಭಗವಂತನ ವಿಚಾರವೇ ಬರ್ತದೆ. ಆ ಸ್ವಲ್ಪ ಅದಕ್ಕೆ ಕನೆಕ್ಷನ್ ಸಿಕ್ಕಬೇಕು ಪ್ರಕೃತಿ.
ಹಾ. ಹೌದು.
ಅರ್ಥ ಆಗ್ತದೆ ಹೇಳುದು?
ಹಾ ಗುರುದೇವ್.
ವಿಶುದ್ಧಿ ಚಕ್ರ ಅಂತೇಳಿ ಶಬ್ದ ಅರ್ಥ ಆಯ್ತಲ್ವಾ? ವಿಷಯಗಳು ಅದು ಪ್ರಕೃತಿ ಕನೆಕ್ಟ್ ಆಗ್ಬೇಕು.
ಹ್ಮ್.
ಆ ಕನೆಕ್ಟ್ ಆಗ್ಬೇಕು ಅಂತ ಹೇಳಿದ್ರೆ ವಿಶುದ್ಧಿ ಚಕ್ರ ಶುದ್ಧ ಆಗ್ಬೇಕು ಅಂತ ಹೇಳಿದ್ರೆ ಅರ್ಥ ಆಯ್ತಲ್ವಾ?
ಹ್ಮ್.
ವಿಶುದ್ಧಿ ಚಕ್ರ ಶುದ್ಧ ಆಗ್ಬೇಕು ಅಂತ ಹೇಳಿದ್ರೆ ಪ್ರಾಕ್ಟೀಸ್ ಆಗ್ಬೇಕಲ್ಲ.
ಹಾ.
ಆಗ ಒಳ್ಳೇದು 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 ಒಳ್ಳೇದೇ ಮಾತಾಡ್ಬೇಕು. ದೇವರು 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 ಅಂತ ಹೇಳಿ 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 ಅದೆಷ್ಟೋ ಗುರುನಾಮ ಸ್ಮರಣೆ ಮಾಡಿ ಮಾಡಿ ಮಾಡಿ, ಅದೆಷ್ಟೋ ದೇವರ ಜಪ ಮಾಡಿ ಮಾಡಿ ಮಾಡಿ, ಅದೆಷ್ಟೋ ಮಂತ್ರ ಉಪದೇಶ ಮಾಡಿ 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 ಆಗುವಾಗ ಅದಲ್ಲಿ ಕನೆಕ್ಟ್ ಆಗ್ತದೆ.
ನಾಲಿಗೆ ಶುದ್ಧ ಆಗ್ಬೇಕು.
ಏನ್ ನಿಂಗೆ ಅರ್ಥ ಆಯ್ತಾ?
ಹೌದು ಗುರುದೇವ.
ಮಂತ್ರೋಚ್ಚಾರಣೆ ಯಾಕೆ ಮಾಡ್ಲಿಕ್ಕೆ ಹೇಳುದು ಅಂತೇಳಿ, ಈಗ ದೇವರ ಸ್ಮರಣೆ ಯಾಕೆ ಮಾಡ್ಲಿಕ್ಕೆ ಹೇಳುದು ಅಂತೇಳಿ, ಈಗ ಒಳ್ಳೊಳ್ಳೆ ವಿಷಯ ಯಾಕೆ ಮಾತನಾಡ್ಬೇಕು ಅಂತ ಹೇಳಿದ್ರೆ ಇದು ನಾಲಿಗೆಯನ್ನು ಶುದ್ಧ ಮಾಡಿಕೋ.
ಹೌದು, ಅರ್ಥ ಆಯ್ತು. ಹೌದು, ಶುದ್ಧ ಮಾಡಿಕೊ.
ಅದು ಮತ್ತೆ ಅದಕ್ಕೊಂದು ಇದಿದೆ ಆ ನಾಲಿಗೆಗೆ, ಏನು ಗೊತ್ತಾ? ಒಂದು ವಿಷಯವನ್ನು ಹಿಡ್ಕೊಂಡ್ರೆ ಮತ್ತೆ ಅದು ಬಿಡುದಿಲ್ಲ.
ಹ್ಮ್.
ಹೌದು, ಯಾವುದೇ ವಿಚಾರ ಆದ್ರೂ ಸರಿ, ಅದು ಒಂದು ವಿಷಯವನ್ನು ಹಿಡ್ಕೊಂಡ್ರೆ ಉಂಟಲ್ವಾ, ಇದು ಬಹಳ ಸೂಕ್ಷ್ಮ ನಾನು ಹೇಳುದು. ಯಾಕಂದ್ರೆ ಅಲ್ಲಿ ಎನರ್ಜಿ ಇರುವ ಸ್ಥಳ ಅದು, ಕರೆಂಟ್ ಇರುವ ಸ್ಥಳ ಈ ನಾಲಿಗೆ ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ.
ಹೌದು. ಹಾ, ಹೌದು ಗುರುದೇವ್.
ಅಷ್ಟು ಸುಲಭ ವಿಚಾರವೇ ಅಲ್ಲ ಇದು. ಸೈನ್ಸ್ ಅಲ್ಲಿ ಬೇಕಾದ್ರೆ ಸರ್ಚ್ ಮಾಡಿ ನೋಡ್ಲಿ ಬೇಕಾದ್ರೆ, ಅರ್ಥ ಆಯ್ತಾ? ಕರೆಂಟ್ ಇರುವ ಸ್ಥಳ ಆದ ಕಾರಣ ಎಲ್ಲರಿಗೂ ಕ್ಯಾಚ್ ಆಗುದು, ಎಲ್ಲರಿಗೂ ಹೋಗಿ ತಲುಪುದು, ಅರ್ಥ ಆಯ್ತಾ? ಹಾಗೆ ಎಲ್ಲ ಸೂಕ್ಷ್ಮದ ಅತಿ ಸೂಕ್ಷ್ಮವಾದ ವಿಚಾರ. ಆಗ ನಮ್ಮನ್ನು ನಾವು ಶುದ್ಧ ಮಾಡಿಕೊಳ್ಬೇಕು. ನಮ್ಮನ್ನು ನಾವು ಶುದ್ಧ ಮಾಡುವುದು ಹೇಗೆ? ಹೀಗೆ ದೇವ ನಾಮಸ್ಮರಣೆ ಹೇಳ್ತಾ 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 ನಮ್ಮ ಶ್ವಾಸವನ್ನು ನಮ್ಮ ಹಿಡಿತದಲ್ಲಿ ಕೊಂಡು ಬರ್ಲಿಕ್ಕೆ, ತಕೊಂಡು ಬರ್ಲಿಕ್ಕೆ ಪ್ರಯತ್ನ ಪಡಬೇಕು. ನಮ್ಮ ಶ್ವಾಸವನ್ನು ನಮ್ಮ ಹಿಡಿತಕ್ಕೆ ತರಲಿಕ್ಕೆ. ಕಾವೇರಿ ಅಮ್ಮ ನೋಡು, ಅಮ್ಮ ತಾಯಿ ಜಗನ್ಮಾತೆ.
ಹ್ಮ್.
ಕಾವೇರಮ್ಮನನ್ನು ನೋಡಿ ಹೇಳ್ತಾ ಇದ್ದೀನಿ, ತಾಯಿ ಅಂತ ಹೇಳಿ ಜ್ಞಾನದ ಉಗಮ ಅದು.
ಹೌದು.
ಆಯ್ತಲ್ವ ವಿಷಯ ಹೇಳುದು ಗಂಗೆ. ನಮ್ಮ ಶ್ವಾಸ ಯಾವಾಗ ನಮ್ಮ ಹಿಡಿತಕ್ಕೆ ಬರ್ತದೆ ಆವಾಗ ನಾವು ಶುದ್ಧವಾಗಿದ್ದೇವೆ ಅಂತ ಅರ್ಥ. ನಮ್ಮ ಶ್ವಾಸ ನಮ್ಮ ಹಿಡಿತಕ್ಕೆ ಬರ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮನಸ್ಸು ಇನ್ನೂ ಓಡ್ತಾ ಉಂಟು ಅಂತ ಹೇಳಿ ಅರ್ಥ.
ಅರ್ಥ ಆಯ್ತಾ?
ಆಯ್ತು ಗುರುದೇವ.
ಈಗ ಮಂತ್ರೋಚ್ಚಾರಣೆ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಉಂಟು, ದೇವನಾಮ ಸ್ಮರಣೆ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಉಂಟು, ಒಂದು ಶುದ್ಧವಾದ ಮನಸ್ಸಿನ ಸೇವೆ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನ ಉಂಟು, ತುಂಬಾ ಸೂಕ್ಷ್ಮವಾಗಿ ನಾವು ಆಲೋಚನೆ ಮಾಡಿ ಒಂದು ಕೆಲಸ ಮಾಡಿದ್ರೆ ಏನು ಪ್ರಯೋಜನಗಳು ಉಂಟು ಅಂತ ಹೇಳಿದ್ರೆ, ಕೊನೆಗೆ ಸಿಗುವುದು ಏನು ಅಂತ ಹೇಳಿದ್ರೆ, ನಿನ್ನ ಮನಸ್ಸನ್ನು ಒಂದು ಹಿಡಿತದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಆಗ್ತದೆ.
ಹ್ಮ್.
ಮನಸ್ಸನ್ನು ನೀನು ಹಿಡಿತದಲ್ಲಿ ಇಟ್ಟುಕೊಂಡ ಮೇಲೆ ನೀನು ಯಾವ ರೀತಿ ಅದನ್ನು ಉಪಯೋಗಿಸ್ಕೊಳ್ತಿ ಅಂತ ಹೇಳಿ ಇರುದು. ಮನಸ್ಸು ಹಿಡಿತಕ್ಕೆ ಬಂತು ಅಂತ ಹೇಳಿದ್ರೆ ನೀನು ಒಂದು ಶಕ್ತಿವಂತ ವ್ಯಕ್ತಿ ಆಗ್ತಿ. ನಿನಗೆ ನೆನೆಸಿದ ಮಾಡ್ಬೋದು. ಮನಸ್ಸು ಹಿಡಿತಕ್ಕೆ ಬಂದ್ರೆ, ಮನಸ್ಸು ಓಡುವ ಕಾರಣ ಅವನಿಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು. ಹ್ಮ್.
ಹೇಳಿದ ಅರ್ಥ ಆಯ್ತಾ?
ಹೌದು ಗುರುದೇವ.
ಒಂದು ಪವರ್ ಅಂತ ಹೇಳ್ತಾರಲ್ಲ, ಏನು ಅತೀಂದ್ರಿಯ ಶಕ್ತಿ ಅಂತೇಳಿ.
ಹ್ಮ್.
ಅತೀಂದ್ರಿಯ ಶಕ್ತಿ ಅಂದ್ರೆ ನಿನ್ನ ಮನಸ್ಸನ್ನು ನಿನ್ನ ಹಿಡಿತದಲ್ಲಿ ಇಟ್ಟುಕೊಂಡ್ರೆ ಅತೀಂದ್ರಿಯ ಶಕ್ತಿ ಎಂಬುದು ತನ್ನಿಂದ ತಾನಾಗಿ ಪ್ರಕೃತಿಯಿಂದಲೇ ಒಲಿಯುವುದು. ಅರ್ಥ ಆಗ್ತದ? ಆ ಅತೀಂದ್ರಿಯ ಶಕ್ತಿ ಎಂಬುದು ತನಗೆ ವಶವಾದರೆ, ತನ್ನ ಹಿಡಿತಕ್ಕೆ ಅದರಲ್ಲಿ ಬಂದ್ರೆ ಅವ ಅಹಂಕಾರದಲ್ಲಿ ಇರ್ತಾನ, ಓಂಕಾರದಲ್ಲಿ ಇರ್ತಾನ ಅಂತ ಅಲ್ಲಿ ಒಂದು ಪರೀಕ್ಷೆ ಇದೆ.
ಅರ್ಥ ಆಯ್ತು. ಹ್ಮ್.
ಕೆಲವರು ಅಹಂಕಾರದಲ್ಲಿ ಹೋಗಿ ಎಲ್ಲವನ್ನು ಕಲ್ತುಕೊಳ್ತಾರೆ. ಇನ್ನು ಓಂಕಾರದಲ್ಲಿ ಹೋಗಿ ತುಂಬಾ ಲೇಟ್ ಆಗ್ತದೆ.
ಹಾ.
ಅಷ್ಟು ವಿಷಯಗಳು ಬರ್ತದೆ. ಹೇಳೋದು ಅರ್ಥ ಆಗ್ತದಾ?
ಹಾ ಗುರುದೇವ.
ಹಾ, ಎಲ್ಲ ಕೇಳಿ ಎಂತ ಮಾಡ್ತಿ ಅಂತ ನಂಗೆ ಗೊತ್ತಿಲ್ಲ. ಜೀರ್ಣ ಮಾಡ್ತೀಯ? ಜೀರ್ಣ ಮಾಡಿ. ಜೀರ್ಣ ಆಗುದಿಲ್ವಾ? ಸ್ವಲ್ಪ ಸ್ವಲ್ಪವೇ ಊಟ ಮಾಡು, ಅಷ್ಟೇ ಹೇಳು.
ಹಾ.
ಎಲ್ಲ ಜೀರ್ಣ ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ, ಅಷ್ಟು ಕಹಿ ಅದು. ಬೇಡ ಅಂತ ಆಗ್ತದೆ ಸ್ವಲ್ಪ, ಹೀಗೆ ನೆಕ್ಕುವಾಗಲೇ ಬೇಡ ಅಂತ ಆಗ್ತದೆ ಇಲ್ಲಿ. ಅಪ್ಪ ಅಷ್ಟು ಕಹಿಯಪ್ಪ, ಊಟ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ವಾಮಿಟ್ ಅದಿತ್ತು ಅಂತ ಹೇಳಿ.
ಹ್ಮ್.
ಅರ್ಥ ಆಯ್ತಾ? ಹಾಗೆ ಶುಭಮಸ್ತು. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.